ಎಲ್ರಿಗೂ ನಮಸ್ಕಾರ. ಆಹಾ ಎಂತ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಸ್ವೀಟ್ನ ತುಂಬ ಸುಲಭವಾಗಿ ಕೆಲವೇ ಸಾಮಗ್ರಿಗಳು, ಒಂದು 3ರಿಂದ 4 ಸಾಮಗ್ರಿಗಳನ್ನ ಬಳಸ್ಕೊಂಡು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಹಳನೇ ಟೇಸ್ಟಾಗಿರುತ್ತೆ ಇದು. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು, ಪ್ರೋಟೀನ್ಸ್ ಇರುವಂತಹ ಸ್ವೀಟು. ಇದನ್ನು ಮಾಡೋದಕ್ಕೆ ಒಂದು ದಪ್ಪ ತಳದ ಬಾಣಲೆಯನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ದಪ್ಪ ತಳದ ಪಾತ್ರೆ ಯಾವುದಾದ್ರೂ ತೊಗೋಬೋದು. ಅದಕ್ಕೆ 2 ಕಪ್ಪಷ್ಟು ಮಿಲ್ಕ್ ಪೌಡರ್, ಹಾಲಿನ ಪುಡಿನ ನಾನು ಸೇರಿಸ್ಕೋತಾ ಇದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ದು ಹಾಕ್ಕೋಬಹುದು, ಅಥವಾ ಅಂಗನವಾಡಿಗಳಲ್ಲಿ ಸಿಗುವಂಥ ಹಾಲಿನ ಪುಡಿ ಅದನ್ನು ಕೂಡ ಸೇರಿಸ್ಕೋಬೋದು. ಹಾಗೆ ಇದು 2 ಕಪ್ ಹಾಲಿನ ಪುಡಿಗೆ 1.5 ಕಪ್ಪಷ್ಟು ನೀರನ್ನು ಸೇರಿಸಿ ಇದನ್ನು ಗಂಟುಗಳಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪವೂ ಕೂಡ ಗಂಟುಗಳಿರಬಾರ್ದು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹಾಲು ಯಾವ ಹದದಲ್ಲಿ ಇರುತ್ತೆ ಅದೇ ಕನ್ಸಿಸ್ಟೆನ್ಸಿ, ಅದೇ ಹದಕ್ಕೆ ಬರೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಸ್ವಲ್ಪ ಗಟ್ಟಿ ಇದೆ, ಹಾಗಾಗಿ ನಾನು ಇನ್ನು ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಗಂಟುಗಳಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಗ್ಯಾಸ್ನ ಆನ್ ಮಾಡಿಬಿಟ್ಟು ಇದನ್ನು ಬಿಸಿ ಮಾಡ್ಕೋಬೇಕು. ಇದು ಬಿಸಿ ಆಗ್ತಾ ಇರುವಾಗ ಪದೇ ಪದೇ ಈ ರೀತಿ ತಿರುಗಿಸ್ತಾ ಇರಬೇಕು. ನೋಡಿ, ಈ ಥರ ಒಂದು ಸ್ಪೂನಿಂದ ಅವಾಗವಾಗ ತಿರುಗಿಸ್ತಾ ಇದ್ದರೆ ಅದು ತಳ ಹಿಡಿಯೋದಿಲ್ಲ. ನಮಗೆ ಬೇಕಾದಂತಹ ಟೆಕ್ಸ್ಚರ್ ಬರೋ ತನಕ ಹೀಗೆ ಮಾಡ್ಕೋಬೇಕಾಗತ್ತೆ. ನೋಡಿ, ಹಾಲು ಬಿಸಿ ಆಗ್ತಾ ಇದೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನಿಂಬೆ ರಸನ ಸೇರಿಸ್ತಾ ಹೋಗ್ಬೇಕು. ನಾನು ಒಂದು ನಿಂಬೆಹಣ್ಣಿನ ರಸ ತೆಗೆದಿಟ್ಕೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ನಿಂಬೆ ರಸ ಸೇರಿಸಿದ್ದೀನಿ. ಬೇಕಿದ್ದರೆ ಮತ್ತೆ ಹಾಕ್ಕೋಬೋದು. ನಿಂಬೆ ರಸ ಹಾಕೋ ಉದ್ದೇಶ ಏನಪ್ಪ ಅಂತಂದರೆ, ಹಾಲು ಒಡೆದು ಅದ್ರ ಸ್ವೀಟ್ದು ಟೆಕ್ಸ್ಚರ್ ಚೆನ್ನಾಗಿ ಬರಬೇಕು, ಅದಕ್ಕೋಸ್ಕರ ಹಾಲನ್ನು ಒಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಒಂದು ಸ್ಪೂನಷ್ಟು ನಿಂಬೆ ರಸನ ಬಳಸ್ಕೊಂಡಿದ್ದೀನಿ. ನೋಡಿ, ಇವಾಗ ಅದು ಒಡಿತಾ ಇದೆ ಹಾಲು. ಈ ರೀತಿ ನೊರೆ ಥರ ಮೇಲಕ್ಕೆ ಬಂದು ಹಾಲು ಒಡೆಯೋದಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕ ಈ ಥರ ಕೈ ಆಡಿಸ್ತಾ ಇರಬೇಕು. ಹೀಗೆ ಮಾಡೋದ್ರಿಂದ ಚೆನ್ನಾಗಾಗುತ್ತೆ ಮತ್ತು ತಳ ಕೂಡ ಹಿಡಿಯೋದಿಲ್ಲ. ನೋಡಿ, ಸ್ವಲ್ಪ ಗಟ್ಟಿ ಕೂಡ ಆಗ್ತಾಯಿದೆ. ಹೀಗೇ ತಿರುಗಿಸ್ತಾ ಇರಬೇಕು. ಅದ್ರ ಟೆಕ್ಸ್ಚರ್ಗೆ ಬರೋ ತನಕನೂ ಹೀಗೆ ಮಾಡ್ಕೋತಾ ಇರಬೇಕು. ಸ್ವಲ್ಪ ಇದು ಎಗ್ ಬುರ್ಜಿ ಎಲ್ಲ ಮಾಡಿದಾಗ ಹೇಗೆ ಬರುತ್ತೆ ಆ ಟೆಕ್ಸ್ಚರ್ಗೆ ಬರಬೇಕು. ಇವಾಗ ಆಲ್ಮೋಸ್ಟ್ ಆಗಿದೆ ಇದು. ಈಗ ಇದಕ್ಕೆ ನಾನು 3/4 ಕಪ್ಪಷ್ಟು ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. 2 ಕಪ್ಪು ಹಾಲಿನ ಪುಡಿಗೆ 3/4 ಕಪ್ ಹಾಕ್ಕೊಂಡಿದ್ದೀನಿ. ಇದು ಸ್ವೀಟು ಸರಿ ಹೋಗುತ್ತೆ. ನಿಮಗೆ ಸ್ವಲ್ಪ ಕಡಿಮೆ ಸ್ವೀಟ್ ಬೇಕು, ಮೈಲ್ಡಾಗಿರಬೇಕು ಅಂದರೆ ಅರ್ಧ ಕಪ್ ಸಕ್ಕರೆನ ಹಾಕ್ಕೊಳ್ಳಿ. ಸಕ್ಕರೆ ಹಾಕಿದಾಗ ಅದು ಸ್ವಲ್ಪ ಮೆಲ್ಟ್ ಆದಮೇಲೆ ಈ ಥರ ತೆಳುವಾಗೋದಕ್ಕೆ ಶುರುವಾಗುತ್ತೆ. ಇದನ್ನು ಹೀಗೆ ಕೈಯಾಡಿಸ್ತಾ ಇರಬೇಕು. ಆ ಸಕ್ಕರೆ ಎಲ್ಲ ಚೆನ್ನಾಗಿ ಮೆಲ್ಟಾಗಿ ಕರ್ಗದ ಮೇಲೆ ಪಾಕದ ಥರ ಆಗಿ ಅದು ಗಟ್ಟಿ ಬರೋದಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕನೂ ಹೀಗೆ ಕೈ ಆಡಿಸ್ತಾ ಇರಬೇಕು. ಈ ಸ್ವೀಟ್ ಮಾಡೋದಕ್ಕೆ ನಿಮಗೆ ತುಂಬ ಏನು ಸಮಯ ತೊಗೊಳೋದಿಲ್ಲ. ಓವರಾಲ್ ಪೂರ್ತಿ ಸ್ವೀಟ್ ಕಂಪ್ಲೀಟಾಗಿ ಆಗೋದಕ್ಕೆ 20 ನಿಮಿಷ ತೊಗೊಳುತ್ತೆ ಅಷ್ಟೇ. ನೋಡಿ ಇವಾಗ ಆಗ್ತಾಯಿದೆ ಸ್ವೀಟು, ಒಳ್ಳೆ ಟೆಕ್ಸ್ಚರ್ ಕೂಡ ತಗೋತಾ ಇದೆ. ಹೀಗೇ ತಿರುಗಿಸ್ತಾ ಇರಬೇಕು. ಇನ್ನು ಸ್ವಲ್ಪ ಅದು ಪಾಕ ಎಲ್ಲ ಡ್ರೈ ಆಗೋಷ್ಟು ತಿರುಗಿಸ್ತಾ ಇದ್ದರೆ ಆಯಿತು. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡೇ ಇದನ್ನು ಮಾಡ್ಕೋಬೇಕಾಗತ್ತೆ. ನೋಡಿ ಈಗ ಆಲ್ಮೋಸ್ಟು ಅದರಲ್ಲಿರುವಂಥ ಪಾಕ ಎಲ್ಲ ಡ್ರೈ ಆಗಿದೆ. ಈಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇದನ್ನು ಒಂದು ಬಾಕ್ಸ್ಗೆ ಹಾಕೋಬೇಕು. ಯಾವುದಾದ್ರೂ ಒಂದು ಸ್ಟೀಲ್ ಕಂಟೈನರ್ಗೆ ಹಾಕ್ಕೊಳ್ಳಿ. ಬಿಸಿ ಇರುವಾಗಲೇ ಹಾಕೋದ್ರಿಂದ ಅದಕ್ಕೆ ಸ್ಟೀಲ್ ಕಂಟೈನರ್ಗೆ ಹಾಕ್ತಾಯಿದ್ದೀನಿ. ಹಾಕೋಕ್ಕೂ ಮುಂಚೆ ಅದ್ರ ಒಳಗಡೆ ಸ್ವಲ್ಪ ತುಪ್ಪನ ಹಚ್ಚಿರಬೇಕು. ಅದ್ರ ಕೆಳಗಡೆ ಮತ್ತು ಸುತ್ತ ಅದಕ್ಕೆ ತುಪ್ಪನ ಹಚ್ಚಿ ಇವಾಗ ನಾವು ಮಾಡ್ಕೊಂಡಿರೋಂಥ ಸ್ವೀಟ್ನ ಇದರೊಳಗಡೆ ಹಾಕ್ಬಿಟ್ಟು ಈ ಥರ ಒಂದು ಸಮನಾಗಿ ತಟ್ಕೋಬೇಕು. ಎಲ್ಲ ಕಡೆ ಈಕ್ವಲ್ ಆಗಿ ಬರೋ ಥರ ಪ್ರೆಸ್ ಮಾಡಿಬಿಟ್ಟು ಕ್ಯಾಪ್ನ ಮುಚ್ಚಿ ಇದನ್ನು 2 ಗಂಟೆಗಳ ಕಾಲ ತಣ್ಣಗಾಗೋದಕ್ಕೆ ಬಾಕ್ಸ್ನಲ್ಲೇ ಹಾಗೆ ಬಿಟ್ಬಿಡಬೇಕು. ಈಗ ನೋಡಿ 2 ಗಂಟೆಗಳಾಗಿದೆ. ಈಗ ಇದು ಗಟ್ಟಿ ಕೂಡ ಆಗಿರುತ್ತೆ, ಸ್ವೀಟ್ದು ಟೆಕ್ಸ್ಚರ್ ಬಂದಿರುತ್ತೆ. ಈಗ ಇದನ್ನು ಸುತ್ತ ಎಲ್ಲ ಕಡೆಯೂ ಈ ಥರ ಸ್ವಲ್ಪ ಲೂಸ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ವೀಟ್ನ ತೆಕ್ಕೋಬೇಕು. ಈಗ ಸೈಡಿಂದ ಎಲ್ಲ ಬಿಟ್ಕೊಂಡಿದೆ. ಇದನ್ನು ಒಂದು ಪ್ಲೇಟ್ಗೆ ನಾನು ತೆಕ್ಕೋತಾ ಇದ್ದೀನಿ. ನೋಡಿ ಈ ಥರ ಮೇಲಿಂದ ಸ್ವಲ್ಪ ಟ್ಯಾಪ್ ಮಾಡಿ ತೆಗೆದ್ರೆ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಿಮಗೆ ಯಾವ ಥರ ಬೇಕು ಹಾಗೆ ಕಟ್ ಮಾಡ್ಕೋಬೋದು. ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಗಾರ್ನಿಷಿಂಗ್ ಮಾಡೋದಕ್ಕೋಸ್ಕರ ನಾನು ಪಿಸ್ತಾನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಪಿಸ್ತಾಯಿಂದ ಈಗ ಇದ್ರ ಮೇಲೆ ಗಾರ್ನಿಷಿಂಗ್ ಮಾಡ್ಕೋತಾ ಇದ್ದೀನಿ. ನೀವು ಅದ್ರ ಬದಲು ಕೇಸರಿ ಅಥವಾ ಬೇರೆ ಯಾವುದೇ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ಬೋದು, ದ್ರಾಕ್ಷಿ ಈ ಥರದ್ದು. ನೋಡಿ ಈಗ ರುಚಿಯಾದಂತಹ ಪ್ರೋಟೀನ್ಸ್ ಹೆಚ್ಚಾಗಿ ಸಿಗುವಂತಹ ಸ್ವೀಟ್ ರೆಡಿ ಆಯಿತು. ಹೆಲ್ತಿಯಾಗಿ ಕೂಡ ಇರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.